ಅಮ್ಮಣಿ, ಲೇ ಅಮ್ಮಣಿ, ಆವಾಗಿಂದ ನಾವು ವಿಶಾಲ್ ಮಾರ್ಟಿಗೆ ಹೋಗ್ಬೇಕು, ವಿಶಾಲ್ ಮಾರ್ಟಿಗೆ ಹೋಗ್ಬೇಕು ಅಂತಿದ್ದಲ್ಲ, ಇದೆಯಾ? ಆ?
ಹ್ಞೂ ಕಣತೆ, ಇದೆಯಾ ನೋಡಿ, ಚಂದಾಗೈತಲ್ವೇನತೆ?
ಹ್ಞೂ ಕಣೆ ಅಮ್ಮಣಿ, ಇದೇನೇ ಈಟ್ ದೊಡ್ಡದಾಗೈತೆ ಅಂಗಡಿ. ನೀನು ಹೇಳ್ದಂಗೆ ಏನು ಕಡಿಮೆ ಗಿಡ್ಮೆ ಕೊಡಲ್ಲ ಇವರು. ನೋಡ್ವಂತ ಬಾ, ಜಾಸ್ತಿ ಜಾಸ್ತಿನೇ ಇರ್ತದ ಕಣಂತೆ. ಹಾಂ, ಈಟ್ ದೊಡ್ಡ ಅಂಗಡಿ ಮಾಡ್ಕೊಂಡವ್ರೆ ಕಡಿಮೆ ಕೊಟ್ಬಿಟ್ಟಾರ ನಮಗೆ? ಹಾಂ, ಇದು ಏನೇನೋ ಬೇರೆ ಬೋರ್ಡ್ ಬೇರೆ ಹಾಕೊಂಡವ್ರಲ್ಲ. ಹಾಂ, ಸಕ್ಕರೆ ಏನು ಏನು ಬರ್ದವ್ರು ನೋಡಲ್ಲಿ, ಸಕ್ಕರೆ ಗಿಕ್ರೆ ಎಲ್ಲ ಚಿತ್ರ ಗಿತ್ರ ಐತೆ.
ಹಾಂ ಅತ್ತೆ, ನನಗೆ ಎಲ್ಲಿ ಓದಕ್ಕೆ ಬರ್ತದತ್ತೆ? ಇಂಗ್ಲೀಷಾ? ಇಂಗ್ಲೀಷಲ್ಲಿ ಬರ್ದವ್ರು ಕಣತ್ತೆ ಅವರು. ಹಾಂ, ಈಗ ಒಂದು ಕೆಲಸ ಮಾಡೋಣ, ಒಳಗೆ ಹೋಗಿ ಕೇಳೋಣ ನಡೀರಿ ಅತ್ತೆ. ಅವರೇ ಹೇಳ್ತಾರೆ ಏನೇನು ಅಂತವಾ. ಹಾಂ, ಫ್ರೀಗಿ ಏನೇನೈತೆ, ಹಾಂ, ಎಷ್ಟೆಷ್ಟು ದುಡ್ಡು ಅಂತೆಲ್ಲವ ಅವರೇ ಕೇಳಿ ಹೇಳ್ತಾರೆ ಕಣದ್, ನಡೀರಿ ಅತ್ತೆ, ನೋಡೋಣ ಫಸ್ಟು. ಹಾಂ, ಒಳಗೆ ಹೋಗಿ ನೋಡ್ದಾನೆ ಈಗಲೇ ಹೇಳ್ತಾ ಇದ್ದೀರಲ್ಲತ್ತೆ ಜಾಸ್ತಿ ದುಡ್ಡು ಅಂತವ. ಅಲ್ಲ, ಹಂಗೇನಾರು ಜಾಸ್ತಿ ದುಡ್ಡಿದ್ರೆ ವಾಪಸ್ ಬಂದ್ಬಿಡೋಣ, ಅಲ್ಲಿಗೆ ಯಾಕೆ ಹೋಗೋಣ ಸುಮ್ಮನೆ ಅಲ್ವೇ? ಹಾಂ, ಹೋಗೋದು ಬೇಡ. ಹ್ಞೂ, ಇನ್ನೊಂದು ಕಿತ ಅಂತೂ ಬರೋದೇ ಬೇಡ ಇಲ್ಲಿಗೆ. ಹಾಂ, ಈ ಕಿತ ನೋಡ್ಕೊಂಡು ಹೋಗೋಣ ಬನ್ನಿ ಅತ್ತೆ. ಹಾಂ, ಎಷ್ಟೆಷ್ಟು ದುಡ್ಡು ಏನೇನು ಹೇಳ್ತಾರೆ, ಹಾಂ ಹಾಂ, ಏನೇನೈತೆ ಎಲ್ಲ ಸಾಮಾನೆಲ್ಲವ ನೋಡ್ಕೊಂಬರೋಣ ಒಂದಿಟ್ಟು ಹೋಗಿ.
ಹಾಂ, ಸರಿ ಕಣ್, ನಡಿಯವ ಆಯಿತು. ಹಾಂ, ನಿನ್ನ ಆಸೆಗೆ ನಾನು ಯಾಕೆ ಕಲ್ಲಾಕನೆ, ನಡಿ ಆಯ್ತು ನೋಡೋಣ ಅದು ಏನೇನೈತೆ ಅಂತವ. ನಮ್ಗೆ ಅನುಕೂಲವಾದ್ರೆ ತಗೊಳ್ಳೋದು, ಇಲ್ಲ ಅಂತಂದ್ರೆ ಸುಮ್ಮನಾಗೋದು ಅಲ್ವೇ? ಹಾಂ, ಅವ್ರೇನು ಬಲವಂತ ಮಾಡಾರ ನಮ್ಮನ್ನ ತಕೊಳ್ಳಿ ತಕೊಳ್ಳಿ ಅಂತವ? ಇಲ್ಲ ತಾನೇ. ನೋಡ್ಕೊಬರೋಣ ನಡಿಯಮ್ಮಿ ಅದು ಏನೇನೈತೆ ಅಂತ ವಾಳಿ ಕತೆಗೆ ಹೋಗಿ. ಓಹೋ, ಇದೇನಮ್ಮಣಿ ಹಿಂಗೈತೆ ಎಲ್ಲ ಸಾಮಾನ? ಹಾಂ, ಈಟೊಂದು ಸಾಮಾನ ಎಲ್ಲವ ಜೋಡಿಸ್ಕೊಂಡವ್ರಲ್ಲ, ಇಷ್ಟೊಂದೆಲ್ಲ ಯಾರು ತಗೊಂಡೋದರು ಅಂತವ? ಹಾಂ, ಅಯ್ಯೋ, ನಮ್ಮ ಅಲ್ಲಿ ಶಂಕರಪ್ಪನ ಅಂಗಡೀಲಿ ಇದ್ರ ಅರ್ಧದಷ್ಟು ಸಾಮಾನು ಇಲ್ವೇನೇನೋ ಅಲ್ವೇ? ಅರ್ಧ ಎಲ್ಲು, 10% ಇಲ್ಲ ಬಿಡು ಅವನ ಅಂಗಡೀಲಿ ಸಾಮಾನು. ಇಷ್ಟೊಂದು ಸಾಮಾನು ಮಡಿಕೊಂಡವ್ರಲ್ಲ, ಇಷ್ಟೊಂದು ಜನ ಬಂದರೆ ತಗೊಂಡೋಗಕ್ಕೆ?
ಏ ಅತ್ತೆ, ನೋಡಿ ಅಲ್ಲಿ ಎಷ್ಟು ಜನ ನಿಂತವ್ರೆ ಅಂತವಾ ನೋಡಿ ಅಲ್ಲಿ. ಅಲ್ಲಿ ಬಿಲ್ ಮಾಡ್ತವ್ರು ನೋಡಿ ಅತ್ತೆ. ಆ ಬಿಲ್ಲು ಅಂದರೆ ದುಡ್ಡು ಕೊಟ್ಟು ತಗೊಂಡು ಹೋಗೋದಲ್ವಾ? ಆ ದುಡ್ಡು ಕೊಡ್ತೀವಲ್ಲ, ಅಲ್ಲಿಯೇ ನೋಡಿ ಎಷ್ಟು ಉದ್ದ ಕ್ಯೂ ಐತೆ ಅಂತವ. ಹಾಂ, ಅಂಥದ್ರಾಗೆ ಬರೋದಿಲ್ವೇನತ್ತೆ? ಹಾಂ, ಸಾಮಾನೆಲ್ಲವ ಕಡಿಮೆ ಕಣತೆ ಇಲ್ಲಿ, ಅದಕ್ಕೆ ಬರ್ತಾರೆ. ಅಲ್ಲಿ ನೋಡ್ರಿ ಬರ್ದವ್ರೆ ಒಂದಿಟ್ಟು. ಅದೇನು ನನಗೂ ಸರಿಯಾಗಿ ಓದಕ್ಕೆ ಬರೋಕ್ಕಿಲ್ಲ. ಆ ಒನ್ ಫ್ರೀ ಅಂತ ಏನೇನೋ ಬರ್ದವ್ರೆ. ಆ 30 ರೂಪಾಯಿ ಅಂತ ಏನೇನೋ ಬರ್ದವ್ರು ಕಣತೆ. ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ 30 ರೂಪಾಯಿ ಅಂತ ಏನೋ ಬರ್ದಾರಲ್ಲ. ಹಾಂ, ಏನದು 30 ರೂಪಾಯಿ ಅಷ್ಟೇ ಅಂತ? ಹಾಂ, ಆಟೊಂದು ದೊಡ್ಡದೈತೆ ಪಾಕೆಟು, ಖಾರದ ಪಾಕೆಟ್ ಏನೋ ಕಣತೆ, 30 ರೂಪಾಯಿ ಅಷ್ಟೇ ಅಂತ.
ಹ್ಞೂ ಕಣಮ್ಮಿ, ಇದೇನಿದು ಈ ಜ್ಯೂಸ್ನವಿ ಎಲ್ಲವ 10 ರೂಪಾಯಿ 20 ರೂಪಾಯಿ ಅಂತೆಲ್ಲ ಬರ್ತಾರೆ. ಅದೇನು ಬರ್ತಾರೆ ಏನೋ ಕಣಮ್ಮಿ. ಏ, ನೀನು ಓದಿಲ್ಲ ಏನೂ ಇಲ್ಲ, ನನ್ನಂಗೆ ಅತ್ತಗೆ ಅಡ್ಡಿ ಅತ್ತಗಿ. ಇಬ್ರಿಗೂ ಏನು ಗೊತ್ತೈತೆ ಇಲ್ಲ. ಇರು, ಅಲ್ಲಿ ಯಾರನ್ನಾರು ಕರೆಯೋಣ, ಕೇಳೋಣ, ಗೊತ್ತೈತದೆ. ಹಾಂ, ಎಷ್ಟೆಷ್ಟು ಏನು ಅಂತವ.
ಲಾ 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 ಲಾ.
ಇದು ಯಾವುದೋ ಹುಡುಗಿ ಹೋಯ್ತೈತಿರ, ಕೇಳೋಣ. ಹಾಂ, ಈಗಿನವೇನು ಎಲ್ಲ ಓದಿರ್ತಾವ ಕಣಂತ ಗೊತ್ತಾಯ್ತದ ಅವಕ್ಕೆ, ಕೇಳೋ ನೀರು. ಲೇ ಪಾಪ, ಪಾಪ ನಿಂತ್ಕೊಳ್ಳೆ ವಸಿಯ.
ಹಾ, ಏನಜ್ಜಿ, ಏನ್ ಬೇಕು? ಹಾ, ಯಾಕಜ್ಜಿ ನನ್ನ ನಿಲ್ಕೊಂತಂದ್ರಿ?
ಹಾಂ, ಲೇ ಪಾಪ, ಹಾಂ, ಒಂದು ದ್ರವಟ್ ನಿಂತ್ಕೊಳ್ಳೆ. ಹಾಂ, ನಮಗಿಲ್ಲಿ ಗೊತ್ತಾಯ್ತಾ ಇಲ್ಲ ಏನೇನು ಅಂತವ. ಹಾಂ, ಹೊಸ್ದಾಗಿ ಬಂದಿದ್ದೀವಿ ಅಂಗಡಿಗೆ. ಹಾಂ, ಅದಕ್ಕೆ ಒಂಚೂರು ಏನೋ ಕೇಳೋಣ ಅಂತವ ನಿಲ್ಲಿಸ್ತೆ ಕಣ್ಲಿ. ಹಾಂ, ಏನಂತಂದರೆ ಅಲ್ಲಿ ನೋಡಲ್ಲಿ, ಅಲ್ಲಿ ಖಾರದ ಪ್ಯಾಕೆಟ್ಗೆ 30 ರೂಪಾಯಿ ಅಂತ ಬರ್ದವ್ರೆ, ಇಲ್ಲಿ ಜ್ಯೂಸಿಗೆ 20 ರೂಪಾಯಿ ಅಂತ ಬರ್ದಾರೆ. ಹಾಂ, ಇವೆಲ್ಲವ ಇಷ್ಟಿಷ್ಟೇಯಾ? ಹಾಂ, 30 ರೂಪಾಯಿ ಕೊಟ್ಟಾರಾ? ಹಾಂ, 30 ರೂಪಾಯಿ ಖಾರದ ಪ್ಯಾಕೆಟಾ, 20 ರೂಪಾಯಿ ಜ್ಯೂಸಾ? ಹಾಂ, ಎಷ್ಟೆಷ್ಟು ಅಂತವ ನಮ್ಗೆ ಗೊತ್ತಾಯ್ತಾ ಇಲ್ವಲ್ಲ, ಅದಕ್ಕೆ ಕೇಳೋಣ ಅಂತ ಕರೆದೆ ಕಣ್ಲೆ ಪಾಪ. ನಿಂಗೆ ಓದಕ್ಕೆ ಬರ್ತದಲ್ವೇ? ನೋಡಿ ಹೇಳ ಅದೇನು ಅಂತವ.
ಅಯ್ಯೋ ಅಜ್ಜಿ, ಅಜ್ಜಿ, ಅದು ಹಂಗಲ್ಲ ಅಜ್ಜಿ. ಅಯ್ಯೋ, ಏನ್ ಮಿಸ್ಟೇಕ್ ಮಾಡ್ಬಿಡ್ತಿದ್ರಿ ನೀವು? 30 ರೂಪಾಯಿ ಅಂದ್ರೆ 30 ರೂಪಾಯಿ ಆಫ್ ಅಂತ ಬರ್ದಿರೋದು. 30 ರೂಪಾಯಿ ಆಫ್ ಅಂದ್ರೆ ಈಗ ಖಾರದ ಪ್ಯಾಕೆಟು 250 ರೂಪಾಯಿ, ಅದಕ್ಕೆ 30 ರೂಪಾಯಿ ಕಡಿಮೆ ಅಷ್ಟೇ. ಅಂದ್ರೆ 220 ರೂಪಾಯಿ ಕೊಡಬೇಕಾಗತ್ತೆ ನೀವು ಅಷ್ಟೇ ಅಜ್ಜಿ. ಆಮೇಲೆ 30 ರೂಪಾಯಿ ಕೊಡ್ತಾರೆ ಅಂತ ತಗೊಂಡೋಗ್ಬಿಟ್ಟಿರಾ, ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಜ್ಯೂಸು ಅಷ್ಟೇ, ಇದು 129 ರೂಪಾಯಿ ಏನೋ, ಅದರಲ್ಲಿ 20 ರೂಪಾಯಿ ಏನೋ ಬಿಡ್ತಾರೆ ಅತ್ತೆ ಅಜ್ಜಿ, ಅಷ್ಟೇ. ನೀವು ಏನೇನೋ ಅಂದ್ಕೊಂಡು ಆಮೇಲೆ ತಗೊಂಡೋಗ್ಬಿಟ್ಟಿರಾ, ನೋಡ್ಕೊಂಡು ತಗೊಂಡೋಗಿ. ಎಲ್ಲಾದ್ರ ಮೇಲೂ ಅಲ್ಲಲ್ಲೇ ಪ್ರೈಸ್ಗಳು ಬರ್ದಿದ್ದಾರೆ ನೋಡಿ ಕರೆಕ್ಟಾಗಿ. 30 ರೂಪಾಯಿ ಆಫ್ ಅಂತಂದ್ರೆ 30 ರೂಪಾಯಿ ಕಡಿಮೆ ಮಾಡ್ತಾರೆ ಅಂತ, 30 ರೂಪಾಯಿ ದುಡ್ಡು ಅಂತ ಅಲ್ಲ ಕಣಜ್ಜಿ. ಆಮೇಲೆ buy one get one free ಅಂತ ಬರ್ದವ್ರು ನೋಡಿ, ಒನ್ ಒನ್ ಅಂತ ಎರಡು ಕಾಣತ್ರೆ ನಿಮಗೆ. ಅದು ಒನ್ ತಗೊಂಡ್ರೆ ಒನ್ ಫ್ರೀ ಅಂತ.
ವಾ, ಹೌದೇನ್ಲೆ ಪಾಪ, ಈಗ ಒಳ್ಳೆ ಮೋಸ ಹೋಗ್ಬಿಡ್ತಿದ್ವಲ್ಲೇ ನಾವು. ನಮಗೆ ಗೊತ್ತಿರ್ಲಿಲ್ಲ ಬೇರೆ, ನಾವು 30 ರೂಪಾಯಿ ಏನೋ 20 ರೂಪಾಯಿ ಏನೋ ಅಂತವ ತಗೋಣ ಅಂತಿದ್ದು. ಆಟೋಟೊಂದು ದುಡ್ಡಿರ್ತದೆ, ಅದಕ್ಕೆ 30 ರೂಪಾಯಿ ಕಮ್ಮಿ 20 ರೂಪಾಯಿ ಕಮ್ಮಿ ಅಂತ ಇರುತ್ತಲ್ವಾ, ಅದ್ರ ಮೇಲೆ ಬರ್ದಿರ್ತದೇನೋ ಅಲ್ವೇ ಎಷ್ಟೆಷ್ಟು ಅಂತವ.
ಹ್ಞೂ ಅಜ್ಜಿ, ಹ್ಞೂ ಅಜ್ಜಿ, ಅಲ್ಲೇ ಮೇಲೆ ಬರ್ದಿರುತ್ತೆ ನೋಡ್ಕೊಳ್ಳಿ ಸರಿಯಾಗಿ, ಗೊತ್ತಾಗುತ್ತೆ ನಿಮಗೆ. ಇಲ್ಲಾಂದ್ರೆ ಯಾವ ಪ್ಯಾಕೆಟ್ ಬೇಕು ಆ ಪ್ಯಾಕೆಟ್ ಮೇಲೆ ಬರ್ದಿರುತ್ತೆ, ಆ ಪ್ಯಾಕೆಟ್ನೇ ಓಪನ್ ಮಾಡಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ.
ಸರಿ ಕಣ್ಲೆ ಪಾಪ. ಒಳ್ಳೇದಾಯ್ತು ಬಿಡು, ಹೆಂಗೋ ನೀನು ಸಿಕ್ಕಿದ್ದು. ಏನು ಓದ್ತಿದ್ದಿ ನೀನು? ಎಷ್ಟನೇ ಕ್ಲಾಸಪ್ಪ?
ಅಜ್ಜಿ, ನಾನಿವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಅಂದ್ರೆ ಒಂದನೇ ಕ್ಲಾಸ್, ಒಂದು ಒಂದು.
ಒಂದನೇ ಕ್ಲಾಸಾ? ಅಲ್ಕಂಡ್ಲೆ ಅಮ್ಮಣಿ. ಈ ಹುಡ್ಗಿನ ನೋಡಿ, ಒಂದನೇ ಕ್ಲಾಸ್ಗೆ ಎಲ್ಲ ಬರ್ತದೇನಲ್ಲ ಪಾಪ ನಿನಗೆ? ಅದು ಎಷ್ಟೆಷ್ಟು ರೇಟು, ಅದು ಎಷ್ಟೆಷ್ಟು ಬರ್ದವ್ರೆ ಅದೆಲ್ಲ ನೋಡಕ್ಕೆ ಬರ್ತದ ನಿನಗೆ?
ಹ್ಞೂ ಅಜ್ಜಿ, ನನಗೆಲ್ಲ ಬರುತ್ತೆ.
ಒಳ್ಳೇದಾಯ್ತು ಒಳ್ಳೇದಾಯ್ತು ಬಿಡವ. ಅಮ್ಮಣಿ, ಅದೇನೋ ಅಂತಾರೆ, ಗುಡ್ಡು ಗುಡ್ಡು ಕಣ, ಗುಡ್ಡು ಕಣಪ್ಪ ನೀನು ಪಾಪ, ಗುಡ್ಡು ಗುಡ್ಡು.
Thank you ಅಜ್ಜಿ. ಆಯ್ತು, ನಾನಿನ್ ಬರ್ತೀನಿ. ಬಾಯ್ ಬಾಯ್. ಲಾ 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 ಲಾ.
ಅತ್ತೆ ನೋಡಿದ್ರಾ ಹೆಂಗೆಲ್ಲವ ಮೋಸ ಮಾಡ್ತಾರೆ ಅಂತವ ಈ ಜನಗಳು. ಯಪ್ಪೋ ಯಪ್ಪೋ, ನಾವು ತಗೊಂಡೋಗ್ಬಿಡ್ತಿದ್ವಲ್ಲತ್ತೆ 30 ರೂಪಾಯಿ ಅಂತವ. ಆಮೇಲೆ ಅಲ್ಲೋದಾಗ ಜಾಸ್ತಿ ಅಂದ್ಬಿಟ್ಟು ಅನ್ನೇ ಕೊಟ್ಬಿಟ್ಟು ಹೋಗ್ಬೇಕಾಯ್ತಿತ್ತು. ಬನ್ನಿ ಸರಿಯಾಗಿ ನೋಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ತಗೊಳೋಣ, ಏನಾದ್ರು ತಗೊಳೋದಿದ್ರೆ ಸುಮ್ಮ ಮೋಸ ಹೋಗೋದು ಬೇಡ. ಹ್ಞೂ ಕಣಮಣಿ, ನೋಡ್ದ ಹೆಂಗೆ ಮೋಸ ಮಾಡ್ತಿದ್ರು ಅಂತವ, ನಮಗೆ ಗೊತ್ತಾಗಕ್ಕಿಲ್ಲ ಹಳ್ಳಿ ಜನಗಳು ಅಂತವ. ಹಿಂಗೆ 30 ರೂಪಾಯಿ ಅಂತ ಬರ್ದ್ಬಿಟ್ರೆ ಹೆಂಗೆ ಗೊತ್ತಾದದು? ಅದೇನೋ ಆಪೋ ಪಾಪೋ ಅಂತ ಏನೋ ಬರ್ದೋರಂತ ನೋಡ್ಕೊ. ಆಮೇಲೆ ಒನ್ ಒನ್ ಅಂತ ಏನೋ ಬರ್ದೋರೆ ಅಂದಲ್ಲ ಹುಡುಗಿ, ಒಂದು ಒಂದು ಅಂತ ಅಂದ್ರೆ ಏನೋ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ. ಅದ್ಮೇಲೆ ನೋಡ್ಕೊ ಅದೇನು ಅಂತವ. ನನ್ನಂಗೆ ದಡ್ಡಿ ಆಗೋದಲ್ಲ ನೀನು, ಎಲ್ಲೂ ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ, ಸಾಮಾನ್ಯ ಜ್ಞಾನ ಇಲ್ಲಿ ಏನಿಲ್ಲ ನಿನ್ಗತ್ತಾಗಿ. ಇಂಥವೆಲ್ಲವ ಬಂದು ಒಂದಿಟ್ಟು ನೋಡ್ಕೊಂಡಿರ್ಬೇಕಣಮ್ಮಿ. ಈಗೇನು ಓದ್ದಲ್ಲೇ ಇರೋರು ಬರ್ದಲ್ಲೇ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಾಯ್ತದೆ ಅಲ್ಲ. ಒಂದನೇ ಕ್ಲಾಸ್ ಹುಡುಗಿನೇ ಹೇಳ್ತಾವಳೆ, ನಿನಗೆ ಗೊತ್ತಾಗಕ್ಕಿಲ್ಲ ನೋಡಿ ನಿನಗೆ. ದಡ್ಡ ದಡ್ಡಿ ಹಂಗೆ ಆಡ್ತಾಳೆ ನನ್ನಂಗೆ. ಹಾಂ, ನಡಿಯತ್ತಗಿ ಈಗ ಮೊದಲು ಬಟ್ಟೆ ತರಕ್ ತಾನೇ ಏನೋ ಬಂದಿದ್ದು, ನಡಿಯತ್ತಗೆ ಬಟ್ಟೆ ನೋಡೋಣ ಮೊದಲು. ಆಮೇಲೆ ಇವನ್ನೆಲ್ಲವ ನೋಡ್ಕೊ ಬಂದ್ರೆ ಆಯಿತು, ಒಂದು ರೌಂಡ್ ಹೋಗಿ. ಮೊದಲು ಬಟ್ಟೆಗೆ ಹೋಗ್ಬಿಡೋದು ನಡಿಯತ್ತಗಿ. ಬಟ್ಟೆ ಚಂದಾಗಿದೆ ಇರ್ತದೋ ಏನೋ ಏಟೇಟೋ ದುಡ್ಡೆಲ್ಲವ ನೋಡ್ಕೊಂಡು ತಗೊಳಣಂತೆ. ಪಾಪಂಗೊಂದು ತಗ, ಮಂಜುಗೊಂದು, ನಿಮ್ಮ ಬಾವರ್ ಪಾಪಗೊಂದು ತಗೋತೀನಿ ಅಂತಿದೆಯಲ್ಲ, ಪಾಪಣಿಗೊಂದು, ಇಬ್ರಿಗೂ ಒಂದೊಂದು ತಗೋತಗಿ. ಹಬ್ಬ ಐತೆ ಇನ್ನೇನು. ಅವರು ಬಂದರೆ ಏನು ಕೇಳೋಣ. ಬಂದ್ರೆ ತೆಗಿ ಇಲ್ಲೇ ಕೊಟ್ಟು ಕಳ್ಸೋದು. ಇಲ್ಲ ಬರಲಿಲ್ಲ ಅಂತಂದರೆ ಯಾರು ಬೆಂಗಳೂರು ಕಡೆಗೆ ಹೋದ್ರೆ ತಗೋ ಅವ್ರ ಕೈಲಿ ಕೊಟ್ಟು ಕಳ್ಸೋಣ ಅಲ್ವೇ?
ಹಾಂ, ಹ್ಞೂ ಅತ್ತೆ, ಅದೇ ಹಂಗೆ ಮಾಡೋಣ. ಇಲ್ಲ ಅಂತಂದರೆ ಹೆಂಗಿದ್ರು ಯುಗಾದಿಗಾದ್ರೂ ಬರ್ತಾರಲ್ಲ ಅತ್ತೆ. ಹಾಂ, ಯುಗಾದಿಗೆ ಎಡೆ ಇಡಬೇಕಲ್ಲ, ಬರ್ತಾರಲ್ಲ, ಆವಾಗಲೇ ಕೊಟ್ಟು ಕಳ್ಸಿದ್ರೆ ಆಯಿತು. ಹೆಂಗೋ ಒಂದು ಮಾಡೋಣ ಬನ್ರಿ, ಮೊದಲು ನೋಡೋಣ ಬಟ್ಟೆ ಎಲ್ಲವ ಹೆಂಗೈತೆ ಅಂತವ. ಅತ್ತೆ, ಅತ್ತೆ, ಇಲ್ಲಿ ನೋಡಿ ಅತ್ತೆ, ಬರೀ 69 ರೂಪಾಯಿ ಅಂತೆ. ಹಾಂ, ನೋಡಿ ಇಲ್ಲಿ. ಹಾಂ, ಎಂತೆಂಥ ಚಂದ ಚಂದ ಬಟ್ಟೆಗಳವೆ ಕಣತೆ. ಈ ಚೆಂಪ್ ಕಲರ್ ನೋಡಿ, ಏನು ಚಂದಾಗೈತೆ. ಹಾಂ, ನೋಡಿ ಅತ್ತೆ, ತಗೊಳಣ. ಹಾಂ, 69 ರೂಪಾಯಿ ಅಂತ ಬರ್ದವ್ರು ಕಣತೆ.
ಸುಮಾ, ಸುಮ್ಮನೆ ತಗೊಬಿಡ್ಬೇಡ ಕಣೆ. ಮೊದಲು ಯಾರನ್ನಾರು ಕೇಳ್ಕೊಳ ನೀರು, ಎಷ್ಟು ದುಡ್ಡು ಏನು ಅಂತವ. 69 ಅಂತ ಬರ್ತಾರೋ ಏನು, 69 ರೂಪಾಯಿ ಕಮ್ಮಿ ಅಂತ ಬರ್ದಾರೋ, ಏನು ಬರ್ದವ್ರೋ ಏನೋ. ನಮಗೆ ಬೇರೆ ಓದಕ್ಕೆ ಬರೋಕಿಲ್ಲ, ಏನೂ ಇಲ್ಲ. ಆಮೇಲೆ ಸುಮ್ಮನೆ ಆಮೇಲೆ ಅಲ್ಲೋಗಿ ಜಾಸ್ತಿ ಅಂದರು. ನೋಡ್ಕೊ, ಅದು ಯಾವ್ದು ಬೇಕು ತಗೊಳಂತೆ ನೋಡ್ಕೊ. ಇನ್ನೇನು ಬರ್ದಿಲ್ಲ ಅಲ್ವೇ? ಆ ಹುಡುಗಿ ಏನೋ ಅಂದ್ಲಲ್ಲ, ಇದೇನೋ ಬರ್ದಿರ್ತಾರೆ ಅಂತವ.
ಹಾಂ ಅತ್ತೆ, ಅದು 69 ರೂಪಾಯಿ ಆಫ್ ಅಂತ ಬರ್ದಿರ್ತಾರೆ ಅಂತ ಅಂದ್ಲು. ಇಲ್ಲೇನು ಬರ್ದಿಲ್ಲ ಕಣತೆ, ಅದಕ್ಕೆ ಇದು 69 ರೂಪಾಯಿ ಅನಿಸ್ತದೆ. ಹಾಂ, ಮಕ್ಳದೆಲ್ಲವ ಚೆನ್ನಾಗವೆ ಕಣತೆ. ಹಾಂ, ಈ ಕಡೆ ನೋಡ್ರಿ, ಈ ಕಡೆಯ ಇಲ್ಲಿ ನೋಡಿ ಅತ್ತೆ, ಏಟ್ ಚಂದ ಚಂದಾಗವೆ ಟೀ ಶರ್ಟ್ಗಳು. ಹಾಂ ಹಾಂ, ನಮ್ಮ ಪಾಪಗೆ ಒಂದು ಎರಡು ತಗೊಂಡು ಹೋಗನ್ ಕಣತೆ ಮಂಜಿಂಗೆ. ಅವವೇ ಬಟ್ಟೆ ಹಾಕಂತಾನ ಕಣತೆ. ಆಮೇಲೆ ಅವ್ನು ಆಟ ಆಡಕ್ಕೆ ಬೇರೆ ಹೋಯ್ತಾನಲ್ಲತ್ತೆ, ಎಲ್ಲ ಬಟ್ಟೆಗಳನ್ನೂ ಕೊಳೆ ಮಾಡಿ ಇಡ್ತವ್ನಿ. ಹಾಂ, ಅದು ಎಷ್ಟು ಹೋಗಿದ್ರು ಹೋಯ್ತಾನೆ ಇಲ್ಲ ಕಣತೆ ಈ ಕೊಳೆ ಎಲ್ಲವ. ಅದಕ್ಕೆ ಒಂದು ಎರಡು ಚೆನ್ನಾಗಿರೋ ತಗೊಂಡು ಹೋಗನ್ ಕಣತೆ, ಕಮ್ಮಿ ರೇಟ್ ಐತಲ್ಲ.
ಆಯ್ತು ಕಣಮಣಿ, ತಾಗ. ಅದು ಎಷ್ಟು ತಗಂತೀಯ ತಗೋತಿಗಿ. ನಂದೇನು ಅಭ್ಯಂತರ ಇಲ್ಲ ಕಣಮ್ಮಿ. ನಿನ್ಗೆ ಎಷ್ಟೆಷ್ಟು ಬೇಕಷ್ಟಷ್ಟು ತಕ. ಆಮೇಲೆ ನೋಡಂತೀರವ, ಅಲ್ಲಿ ಸಾಮಾನಿನ ಅಂಗಡಿಲಿ ತಿರವ ಆ ಶಂಕರಪ್ಪಂಗೆ ಹೇಳಿ ನಿಲ್ಸು ಹೋಗೋಣಂತೆ. ಅವನೇನು ಹೇಳಕ್ಕಿಲ್ಲ ಕಣಂತೆ. ನಿಮ್ಮ ಮಾವ ಬಂದು ಎಲ್ಲವ ಕೊಟ್ಕೊಂತಾರೆ, ಎಷ್ಟಾಗೈತೆ ಏನು ಅಂತವ ನೋಡ್ಕೊಂಡು ನಾವು ತಿರವ ಹೇಳಿದ್ರಾಯ್ತು. ಹಿಂಗೆ ಹಿಂಗೆ ಹೋಗಿದ್ದು ಕಣ್ರಿ, ಎಲ್ಲ ತಗೊಬಂದ್ಬಿಟ್ಟು ದುಡ್ಡಿರಲಿಲ್ಲ ಅಂತವ. ನಿಮ್ಮ ಮಾವ ಬಂದು ಕೊಟ್ಕಂತದ್ ಕಣ, ನೀನೇನು ತಲೆ ಕೆಡ್ಸ್ಕೊಬೇಡ. ಅದು ಎಷ್ಟದ್ ಬೇಕು ತಗೊಳಮ್ಮಿ ನೀನೆ. ನಿಂಗೂ ಬೇಕಾದ್ರೆ ಒಂದು ತಗ ತೆಗಿ. ಸೀರೆ ಗೀರೆ ಇದ್ದದೇನು ಕೇಳೋಣ. ಸೀರೆ ತಗಂತೀಯ ಒಂದು? ಚೆನ್ನಾಗಿದ್ರೆ ಸೀರೆ ತಗೊಳಮ್ಮಿ ಅತ್ತೆ ಒಂದ.
ಹಾಂ, ಹೌದೇನತ್ತೆ? ನಂಗೂ ಒಂದು ಸೀರೆ ಕೊಡಿಸ್ತೀರಾ? ಹಾಂ, ಆಯ್ತೀರಿ, ಯಾರಾದರೂ ಬಂದರೆ ಕೇಳೋಣ ಸೀರೆ ಗೀರೆ ಇದ್ದದ ಇಲ್ಲಿ ಅಂತವ. ಅತ್ತೆ, ನಿಮ್ಮ ಹಿಂದೆ ಯಾರೋ ಹಿಂದೆ ಹೋಯ್ತಾವ್ ನೋಡಿ ಅತ್ತೆ, ಅವ್ರನ್ನ ಕೇಳಿ ಸೀರೆ ಗೀರೆ ಇದ್ದದ ಅಂತವ. ಹಾಂ, ನೋಡನ್ ಕಣತೆ, ಚೆನ್ನಾಗಿರೋದಿದ್ರೆ ನಾನು ಒಂದು ತಗೊಬರ್ತೀನಿ ಅತ್ತೆಗೆ. ಕಮ್ಮಿ ಐತಲ್ಲ ಅತ್ತೆ ಎಲ್ಲವ. ಇಲ್ಲಿ ನೋಡಿ, ಬಟ್ಟೆಗೆಲ್ಲವ 69 ರೂಪಾಯಿಗೆಲ್ಲ ಯಾರು ಕೊಟ್ಟಾರತ್ತೆ? ಆಚೆ ಕಡೆ ಅಂಗಡಿಗೆ ಹೋದ್ರೆ 500, 1000 ರೂಪಾಯಿ ಹೇಳೋದು. ಯಾರುವೆ ಕಮ್ಮಿ ರೇಟ್ಗಂತೂ ಕೊಡೋಕಿಲ್ಲ ಕಣತೆ. ಹಾಗೆ ಸೀರೆಗೂ ಎಲ್ಲ ಕಮ್ಮಿ ಇರ್ತದ ಕಣತೆ. ಸೀರೆ ಇದ್ರೆ ಒಂದೊಂದು ತಗೊಂಬಿಡೋಣ ಅತ್ತೆಗೆ. ಹಾಂ, ನೀವು ಒಂದು ತಗೊಳ್ಳಿ, ನಾನು ಒಂದು ತಗೊಂತೀನಿ. ಹಾಂ, ಮಾವೇನು ಬೈಯಕ್ಕಿಲ್ಲ, ನಾನು ಹೇಳ್ತೀನಿ ತೀರವ. ಹಾಂ, ನಾನೇ ಕೊಡಿಸ್ತೆ ಕಣ್ ಮಾವರೇ, ಕಮ್ಮಿ ರೇಟಿದಿತ್ತು ಅದಕ್ಕೆ ಅಂತವ ಹೇಳ್ತೀನಿ. ಹಾಂ, ಕೇಳಿ ಅತ್ತೆ, ಅಮ್ಮ ಹೋಯ್ತೈತೆ ನೋಡಿ ಒಂದು ಬುರ್ಕಾ ಹತ್ರ ಹಾಕೊಂಡು.
ಅಕರೆ ಅಕರೆ, ಒಂದು ಅವತ್ತು ಇದು ನಿಂತ್ಕೊಳ್ಳಿ ಇಲ್ಲಿ ಅಕರೆ.
ಹಾಂ, ಹೇಳಿ, ಏನಾಗಬೇಕಾಗಿತ್ತು?
ಏನಿಲ್ಲ ಕಣಕರೆ, ಅದೇನು ಅಂತಂದರೆ, ಇಲ್ಲ ಅಂಗಡೀಲಿ ಎಲ್ಲವ ಚೆನ್ನಾಗೈತೆ ಕಣಕರೆ, ಕಮ್ಮಿ ರೇಟು ಐತಲ್ಲ, ಅದಕ್ಕೆ ನಾನು ಸೊಸೆಗೊಂದು ಸೀರೆ ಕೊಡ್ಸೋಣ ಅಂತಿದ್ದೀನಿ. ಸೀರೆ ಎಲ್ಲ ಎಲ್ಲಿ ಸಿಗ್ತದ ಅಕ್ಕರೆ? ಯಾವ ಕಡೆಗೆ ಹೋಗ್ಬೇಕಿಲ್ಲಿ? ನಮಗೆ ಹೊಸ್ದಾಗಿ ಬಂದಿದ್ದೀವಿ ನಾವು. ಅಷ್ಟಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲವ. ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಅದಕ್ಕೆ ಸೀರೆ ಎಲ್ಲಿ ಸಿಗ್ತದೆ ಅಂತವ ಕೇಳೋಣ ಅಂತವ ಕರ್ದೆ ಕಣಕರೆ, ಅಷ್ಟೇ.
ಅಯ್ಯೋ ಅಯ್ಯೋ, ಅಮ್ಮ, ಇಲ್ಲಿ ಸೀರೆ ಎಲ್ಲ ಸಿಗಲ್ಲ ಅಮ್ಮ. ಇಲ್ಲಿ ಏನಿದ್ರು ಬೇರೆ ಬಟ್ಟೆಗಳು, ಚೂಡಿದಾರ್ಗಳು, ಆ ಥರ ಪ್ಯಾಂಟು, ಶರ್ಟು, ಮಕ್ಕಳು ಬಟ್ಟೆ ಆ ಥರನೇ ಸಿಗೋದಮ್ಮ. ಇಲ್ಲಿ ಸೀರೆ ಎಲ್ಲ ಇಲ್ಲ. ಸೀರೆ, ಬ್ಲೌಸು, ಆಮೇಲೆ ಲಂಗ ಅದೆಲ್ಲ ಸಿಗಲ್ಲ ಅಮ್ಮ. ಮೇಲೋದ್ರೆ ನಿಮಗೆ ಈ ಪಾತ್ರೆಗಳು, ಅದು ಇದು ಏನಾದರೂ ಸಿಗುತ್ತೆ ಅಷ್ಟೇ. ಆಮೇಲೆ ಅದು ಇದು ರೇಷನ್ ಸಾಮಾನುಗಳು, ಪಾತ್ರೆಗಳು, ಸ್ನ್ಯಾಕ್ಸ್ಗಳು ಅದೆಲ್ಲ ಸಿಗುತ್ತೆ ಅಮ್ಮ. ಇನ್ನು ಇನ್ನೇನು ಸಿಗುತ್ತೆ ಮೇಲೆ? ಮೇಲೆ ಈ ಕರ್ಟನ್ ಎಲ್ಲ ಇರುತ್ತಲ್ಲ, ಕರ್ಟನ್ನು, ಸೋಫಾಗೆ ಹಾಕೋ ಕವರು, ಆಮೇಲೆ ಇನ್ನೇನಾದರೂ ಬ್ಲ್ಯಾಂಕೆಟ್ಗಳು, ಬೆಡ್ಶೀಟ್ಗಳು ಆ ಥರ ಎಲ್ಲ ಇದೆ ಅಮ್ಮ, ಅಷ್ಟೇ. ಅದನ್ನು ಬಿಟ್ಟರೆ ಇಲ್ಲಿ ಸೀರೆ ಗೀರೆ ಎಲ್ಲ ಸಿಗಲ್ಲ ಅಮ್ಮ. ನೀವು ಸೀರೆ ಬೇಕಂದರೆ ಏನಿದ್ರೂ ಸೀರೆ ಅಂಗಡಿಗೇ ಹೋಗ್ಬೇಕಾಗುತ್ತೆ ಅಷ್ಟೇ. ಸೀರೆ ಎಲ್ಲ ಸಿಗೋದಿಲ್ಲ ಅಮ್ಮ ಇಲ್ಲಿ.
ಹೌದೇನಕ್ಕರೆ? ಆಯ್ತು ಬಿಡಿ.
ಹಾಂ, thanks ಅಕ್ಕ.
ಅಯ್ಯೇ, ಆ ಬಿನ್ನಾಡ್ಗಿತ್ತಿಗೆ thanks ಬೇಡ ಹೇಳು ನೀನು ಥ್ಯಾಂಕ್ಸಾ? ಅಲ್ ಕಣೆ, ನಾನೇನು ಕೇಳ್ಬಾರ್ದು ಕೇಳಿದೆ ಅಂತವ ಹಂಗೆ ನಗಾಡ್ಕೊಂಡು ಹೇಳಿದ್ಲವಳು. ಹಾಂ, ಬೋಯ್ದಲ್ ಕಣೆ ಅವಳು. ಅಲ್ಲ, ನಾನೇನು ಕೇಳಿದೆ? ಈಗ ಎಲ್ಲ ಬಟ್ಟೆನೂ ಐತೆ ತಾನೇ, ಹಂಗೆ ಸೀರೆನೂ ಇದ್ದದ್ದು ಏನೋ ಅಂತವ. ಒಂದು ಅವತ್ತು ಕೇಳಿದ್ನಪ್ಪ, ನಂಗೆ ಗೊತ್ತಿಲ್ಲ ಅಂತವ. ಆ ಸೀರೆ ಇದ್ದದ್ದೇನವ ಅಂತವ. ಅಲ್ಲ, ಅದಕ್ಕೆ ಕಿಸಿ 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 ಅನ್ಕೊಂಡು ನಗಾಡ್ಕೊಂಡು ಅಯ್ಯಯ್ಯೋ ಇಲ್ಲಿ ಸೀರೆ ಇಲ್ಲ ಅಂತ ಹೇಳು ಅಂತ ಹೇಳಿದ್ನ ಅವಳಿಗೆ. ನೆಟ್ ಕೇಳೋಕಾಯ್ತಿರ್ಲಿಲ್ವ ಅವಳಿಗೆ? ಈ ಪ್ಯಾಟರ್ನ್ ಅವ್ರು ಕಂಡ್ರಾಗಕ್ಕಿಲ್ಲ ನನಗೆ, ಹಿಂಗೆ ಆಡ್ತಾರೆ ಅಂತವ. ಹಾಂ, ಏನು ನಗಾಡ್ಕೊಂಡೇ ಹೇಳು ಅಂತ ಹೇಳಿದ್ನ ಅವಳಿಗೆ. ಹಾಂ ಹಾಂ, ಇರೋ ಹಲ್ಗಳನ್ನೆಲ್ಲವ ಬಿಟ್ಬಿಟ್ಲು ಹಂಗೆ. ಹಾಂ, ಏನು ಹಂಗೆ ಹಿಂಗೆ ಆಡ್ದಂಗೆ ಆಡ್ತಾಳೆ. ಅದಕ್ಕೆ ಇಂಥ ಅಂಗಡಿಗಳಿಗೆಲ್ಲ ಬರಲೇಬಾರ್ದ ತೆಗಿ. ಹಾಂ, ಗೊತ್ತಿದ್ರೆ ಬರಬೇಕಿಲ್ಲ, ಸುಮ್ಮನೆ ಇರ್ಬೇಕತ್ತಾಗಿ. ಏನೋ ಗೊತ್ತಿಲ್ದಂಗೆ ಬಂದಿದ್ದೀವಿ ಅಂತವ ಹಿಂಗೆ ಆಡ್ತಾಳಲ್ಲ ಇವಳು ಒಳೆ. ಹಾಂ, ಏನೋ ಗೊತ್ತಿಲ್ಲಪ್ಪ, ಅದಕ್ಕೆ ಕೇಳ್ದಪ್ಪ. ಥೂ.
ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ ಅತ್ತೆ. ಆ ಅಮ್ಮನ ಮಾತ್ಕೆಲ್ಲ ಏನು ತಲೆ ಕೆಡ್ಸ್ಕೊಂತೀರಾ? ಏನೋ ಗೊತ್ತಿಲ್ದಿರೋದನ್ನ ಕೇಳಿ ತಿಳ್ಕೊಬೇಕಲ್ವೇನತ್ತೆ? ಹಂಗೆ ಇದ್ರೆ ಸರಿ ಹೋಯ್ತದ? ಈಗೇನು ಎಲ್ಲ ಉಡ್ತಾನೆ ತಿಳ್ಕೊಬಂದಿರ್ತಾರ? ಇವಮ್ಮ ಏನು ಎಲ್ಲ ಉಡ್ತಾನೆ ತಿಳ್ಕೊಬಂದಿಲ್ಲ ಇಲ್ಲ ತಾನೇ? ಏನೋ ಸೀರೆ ಇದ್ದದು ಏನೋ ಅಂತ ಕೇಳಿದ್ರಪ್ಪ, ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೇಕು ತಾನೆ. ಇರ್ಲಿ ತಗೊಳ್ಳಿ, ಅವಳಿಗೇನು ಅವಳ ಮಾತಿಗೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀರಿ? ಗೊತ್ತಿಲ್ದಿದ್ರೆ ತಿಳ್ಕೊಬೇಕು. ಈ ಸತಿ ನೋಡ್ಕೊಂಡು ಹೋಯ್ತೀವಲ್ಲ ಅತ್ತೆ, ಮುಂದಿನ ಕೆತಿಯ ಹಾಂ ಎಲ್ಲವ ನಾವೇ ಬಂದು ಎಲ್ಲ ತಗೊಂಡು ಹೋಗ್ಬೋದು ತಗೊಳ್ಳಿ. ಹಾಂ, ಇವ್ರನ್ನೇನು ವಯಸ್ಸೇದೇನಿರಲ್ಲ, ಯಾರನ್ನೂ ಏನು ಕೇಳೋದು ಇರೋದಿಲ್ಲ ಕಣಂತೆ, ಅಲ್ವೇ?
ಹ್ಞೂ ಕಣಮಣಿ, ಈ ನನ್ನ ಮಕ್ಳನ್ನ ಕೇಳಿದ್ರೆ ಕೊಬ್ಬು ಜಾಸ್ತಿ ಇವ್ರಿಗೆ, ಪ್ಯಾಟರ್ನ್ ಅವ್ರಿಗೆ. ಹಾಂ, ಹೆಂಗೆ ಆಡ್ತಾಳೆ ನೋಡೋಳು ಒಳೆಯ. ಏನೋಳೆ, ನನ್ಗೆ ಹಂಗೆಯ ಮೈಯಲ್ಲೆಲ್ಲ ಚೇಲ್ಬಿಟ್ಟಂಗೆ ಆಯ್ತಿತ್ತು ನನಗೆ. ಬತ್ತಾಯ್ದಿದ್ದು ಕೋಪಕ್ಕೆ ಹಳ್ಳಿಲೇನಾರು ಇದ್ದಿದ್ದಿದ್ದು ಇಷ್ಟೊತ್ತಿಗೆ ಬೈದಿರುವೆ, ಏನೇ ಎಲ್ಲ ಹಲ್ಲು ಬಿಟ್ಕೊಂಡು ಹೇಳ್ತಾ ಇದೀಯ ಹಂಗೆ ಹಿಂಗೆ ಅಂತವ. ಏನು ಮಾಡ್ತೀಯಾ? ಹಾಂ, ಇಲ್ಲಿ ಪ್ಯಾಟರ್ನಾಗೆ ಜೋರಾಗಿ ಜಗಳಾಡಂಗೂ ಇಲ್ಲ, ಏನೂ ಇಲ್ಲ. ಹಾಂ, ಹೋದ್ರೋಗ್ಲಿ ಬಿಡು, ಅವಳ ಮಾತು ಯಾಕೆ ತಲೆ ಕೆಡ್ಸ್ಕೊಳ್ಳೋದು ನಾವು? ಹಾಂ, ಪಾಪನ್ಗೆ ಅದು ಏನೇನೋ ಶರ್ಟು ಪ್ಯಾಂಟು ಎಲ್ಲ ಒಂದಲ್ಲ, ಅವನ್ನೆಲ್ಲ ತಕ ತೆಗಿ. ಹಾಂ, ನೋಡೋಣ ಸೀರೆಯಾ ಅಲ್ಲೆಲ್ಲರೂ ನೋಡೋಣ ತೆಗಿ. ದಾವಣಗೆರೆ ಅಂಗಡಿ ಐತೆ ನೋಡು, ಹಾಂ, ಅಲ್ಗೆ ಹೋಗೋಣ, ಚೆನ್ನಾಗಿರ್ತದೆ ಅಲ್ಲಿ, ಯಾವಾಗಲೂ ಚೆನ್ನಾಗಿರೋದೇ ತರಿಸಿರ್ತಾರೆ ಅವರು. ಹಾಂ, ಅವ ಅಜ್ಜ ಇರ್ತಾನೆ ದಾವಣಗೆರೆ ಅಂಗಡೀಲಿ. ಅಲ್ಲಿ ಹೋಗ್ಬಿಟ್ಟು ಅದು ಯಾವ ಸೀರೆ ಬೇಕು ಅಂತ ತಗೊಳ್ವಂತ ತೆಗಿ. ನೀನೊಂದು ತಗತ್ತಾಗ ನಾನೊಂದು ತಗೋತೀನಿ, ಇನ್ನೇನು ಮಾಡೋದು? ಇನ್ನು ಯುಗಾದಿಗೆ ಅಲ್ವೇ ತಗೊಳ್ಳೋದು, ಇನ್ನೂ ಒಂದು ತಿಂಗಳ ಮೇಲೆ ಐತೆ. ಹಾಂ, ಇವಳು ಬಂದಿದ್ಲಲ್ಲ ವೀಣ ಬೇರೆಯಾ? ಹಾಂ, ಅವ್ರದ್ದು ಬೇರೆ ಏನೋ ಫಂಕ್ಷನ್ ಐತೆ ಅಂತಿದ್ಲಲ್ಲ ಭಾನುವಾರ. ಹಾಂ, ಯಾವ್ದಾರು ರವಕೆ ಆದ್ರೆ ತೆಗಿ, ಯಾವ ಹೊಸ ಸೀರೆನೇ ಉಡ್ಕೊಂಡು ಹೋಗೋಣ ತೆಗಿ, ಅಲ್ವೇ? ಹಾಂ, ಯಾವ ಹೊಸ ಸೀರೆಗಳು ಇಲ್ಲಿ ಕಡೆ ನಂದುವೆ. ಹಾಂ, ನೀನೊಂದು ತಗೋ ತೆಗಿ, ನಾನೊಂದು ತಗೋತೀನ ತೆಗಿ. ಹಾಂ, ನಿಮ್ಮ ಮಾವು ಕೇಳಿದ್ರೆ ಏನೋ ಒಂದು ಹೇಳಿದ್ರೆ ಆಯ್ತು, ಇನ್ನೇನು ಮಾಡೋದು? ಹಾಂ, ನಿಮ್ಮ ಮಾವಂದು ಯಾವಾಗಲೂ ಇದ್ದಿದ್ದೆ ರಾಮಾಯಣ. ಹಾಂ, ನಿಮ್ಮ ಮಾವನ ಮಾತಿಗೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಹಾಂ, ತಗೊಂಡು ಹೋಗೋಣ. ಹ್ಞೂ, ದಾವಣಗೆರೆ ಅಂಗಡಿಗೆ ಹೋಗೋಣಂತೆ. ಹಾಂ, ಬಿರ್ಬಿರ್ನೆ. ಹಾಂ, ಇಲ್ಲಿ ಬಟ್ಟೆ ತಗೊಡುವ.
ಹಾಂ, ಸರಿ ಕಣತೆ, ಆಯಿತು, ಇಲ್ಲಿ ತಕತೀನಿ. ಅಲ್ಲಿ ಕಣತೆ, ಈಗ ಪಾಪನ ಬಟ್ಟೆ ಏನು ಇಲ್ಲಿ ಸಿಕ್ತೋ? ಇನ್ನೊಂಚೂರು ಮುಂದಕ್ಕೆ ಹೋಗೋಣ ನಡೀರಿ. ಹಾಂ, ಇವಳ್ದು ಪಾಪಣಿದು ಎಲ್ಲ ಸಿಗ್ತದ ನೋಡೋಣ. ಹಾಂ, ಅವಳಿಗೆ ಪ್ರಾಕ್ ಗೀಕು ಎಂಥದಾದ್ರು ತಗೊಳೋಣ ಅಂತಿದ್ದೆ ಕಣತೆ. ಹಾಂ, ಪ್ರಾಕ್ಗಳಿದ್ರೆ ಚೆನ್ನಾಗಿ ಕಾಣಿಸ್ತದೆ ನೋಡ್ರಿ, ಅದಕ್ಕೆ. ಹಾಂ, ಅವಳಿಗೆ ಪ್ರಾಕೆ ಹಾಕಕ್ಕೆ ಇಲ್ಲಿ ಯಾವಾಗಲೂ ಹಾಕೋರು ಆ ಪ್ಯಾಂಟು ಆ ಶರ್ಟ್ ಥರದವು ಹಾಕಿರ್ತಾರೆ. ಅವಳು ಒಳ್ಳೆ ಗಂಡು ಮಗಿ ಅಂದಂಗೆ ಕಾಣ್ತಾಳೆ. ಹಾಂ, ಹೆಣ್ಮಗಿ ಹಂಗೆ ಕಾಣೋದೇ ಇಲ್ಲ. ನನಗಂತೂ ಇಷ್ಟ ಕಣಪ್ಪ ಹೆಣ್ಮಗಿ ಅಂದರೆ. ಹೆಣ್ಮಗಿ ಹೆಣ್ಮಗಿ ಹಂಗೆ ಕಾಣಬೇಕು. ಪ್ರಾಕ್ ಗೀಕೆಲ್ಲ ಹಾಕಿದ್ರೆ ಹೆಣ್ಮಗಿ ಹಂಗೆ ಕಾಣ್ತಾಳೆ. ಅದಕ್ಕೆ ನಾನು ಪ್ರಾಕೆ ತಕ್ಕೊಡೋದು ಅವಳಿಗೆ. ಹಾಂ, ಪ್ರಾಕೆ ಹಾಕಲಿ, ಅವಳು ಚೆನ್ನಾಗಿ ಕಾಣ್ತಾಳೆ. ಎಲ್ಲಿ ಜುಟ್ಟು ಹಾಕ್ಬಿಟ್ಟು ಪ್ರಾಕ್ ಹಾಕ್ಬಿಟ್ರೆ ಅಯ್ಯಯ್ಯೋ ಸುಂದ್ರಿ ಸುಂದ್ರಿ ಕಂಡಂಗೆ ಕಾಣ್ತಾಳೆ ಅಲ್ವೇನತ್ತೆ?
ಹ್ಞೂ ಕಣಮಣಿ, ಬೋ ಚಂದಗವಳು ನನ್ನ ಮೊಮ್ಮಗಳಲ್ವಾ? ಹಾಂ, ಏನು ಅಂದ್ವಾಗವಳು ನೋಡೋಳು. ಹಾಂ, ಕೆನ್ನೆ ಅಂತುವೆ ನನ್ನಂಗೆ ಬಂದ್ಬಿಟ್ಟೈತೆ ಅವಳಿಗಂತೀವಿ. ಹಾಂ, ಚಂದಗವಳೆ. ಹಾಂ, ಪ್ರಾಕೆಲ್ಲ ಹಾಕಿ ಅವಳಿಗೆ ಜುಟ್ಟು ಕಟ್ಟಕ್ಕೆ ಜುಟ್ಟೇ ಇಲ್ಲ ಕಣಮ್ಮಿ. ಹಾಂ, ಕೂದಲು ಎಲ್ಲವ ಈಟೀಟೆ ಬೆಳ್ದವೆ. ಈ ಹುಡುಗಿ ಕೇಳ್ತಿರ್ಲಿಲ್ಲ ನನಗೆ, ಮಾತೆ ಕೇಳಲಿಲ್ಲ ಬಸ್ರು ತಂದಲ್ಲಿ. ಹಾಂ, ಬಸ್ರಿ ಆಗಿದ್ದಾಗ ಹೇಳ್ತಾ ಇದ್ದೀನಿ, ಖಾರ ಎಲ್ಲ ತಿನ್ಬೇಡ ಕಣೆ, ಕೂದಲು ಬರೋಕ್ಕಿಲ್ಲ ಮಗಿಗೆ ಅಂದರೆ ತಿಂದಿದ್ದು ತಿಂದಿದ್ದೆ ಖಾರನ. ಅದು ಎಂತೆಂಥದ್ದು ಹೋಗಿ ಗೋಬಿ ಅಂತೆ, ಆಮೇಲೆ ಪಾನಿಪುರಿ ಅಂತೆ, ಅಂಥವಿಂಥವೆಲ್ಲವ ತಿಂದು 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 ಹಿಂಗೆ ಮಾಡ್ಕೊಂಡಳು ನೋಡೋಳು. ಹಾಂ, ಅದಕ್ಕೆ ಆ ಪಾಪಂಗೆ ಬಂದಿಲ್ಲ ಕೂದಲು. ಇಲ್ಲ ಅಂದಿದ್ರೆ ಬೋ ಚೆನ್ನಾಗಿ ಬಂದಿರೋದು ತಗೋ. ನಮ್ಮ ಕಡೆ ಎಲ್ಲ ಪಾಪಗಳಿಗೂ ಕೂದಲು ಇರ್ತಿರ್ಲಿಲ್ವೇ? ಆ ಮಂಜುಗೇನು ಕಡಿಮೆ ಇದ್ವ ಕೂದಲು? ಉಡ್ತಾನೆ ಈಟಿ ತುದ್ದಿದ್ವು. ಆ ಮೂರು ಮೂರು ನಾಲ್ಕು ನಾಲ್ಕು ಇಂಚಿದ್ದು ಉಡ್ತಾನೆ ಆ ಕೂದಲು. ಹಾಂ, ನೀನು ನೋಡಿರ್ಲಿಲ್ವೇ? ಹಾಂ, ಹೆಂಗಿದ್ದ ನೋಡು ಕೂದಲು. ಹ್ಞೂ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಯ್ತದ? ಈಗ ಬಂದದ್ದು ಬಂದಾಗೈತೆ, ಈಗೇನು ಕೂದಲು ಬರ್ಸೋಕಾಯ್ತದ ನಾವು? ಹಾಂ, ಅವಳಿಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ತ, ಕೂದಲು ಬರಲಿಲ್ಲ ಮಗಿಗೆ. ಹಾಂ, ಇರಲಿ ಇರಲಿ, ಹಾಗೆ ಇರಲಿ ಅತ್ತಗಿ. ಹಾಂ, ಇನ್ನೊಂದು ಸ್ವಲ್ಪ ದಿನ ಬರ್ತದೆ, ಅದೇನು ಬೆಳ್ಕೊಬಿಡ್ತದೆ ಕೂದಲು ಚೆನ್ನಾಗಿ. ಹಾಂ, ಎಣ್ಣೆ ಹಚ್ಚಿ ಒಂಚೂರು ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ಅವಳು ಅದೇನು ಎಣ್ಣೆ ಹಚ್ತವಳು ಏನೋ ಒಬ್ಳೆ ಅತ್ತಗಿ. ಹಾಂ, ಏನೇನಂತ ಮಾಡ್ಕೊಂಡಳು ತಗೊಳ್ಳಿ. ನಾನು ಒಂದು ಸ್ವಲ್ಪ ದಿನ ಅಂತ ಹೋಗಿ ಬರ್ಬೇಕತ್ತಗಿ. ಹ್ಞೂ, ಇಲ್ಲಿ ಅದು ಇದು ಫಂಕ್ಷನ್ಗಳು ಇರಲಿಲ್ಲ ಅಂದ್ರೆ ತಗಿ ಹೋಗ್ಬಿಟ್ಟು ಬರ್ತಿದ್ದೆ. ಏನು ಮಾಡೋದು, ಇಲ್ಲೂ ಹೋಗ್ಬೇಕು ಅಲ್ಲೂ ಹೋಗ್ಬೇಕು. ಹಾಂ, ಹಬ್ಬ ಮುಗಿಸ್ಕೊಂಡು ಒಂದು ರವಟು ಹೋಗಿ ಬರ್ತೀನಿ. ಹಾಂ, ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಅವಳಿಗೆ ಒಂಚೂರು ಆ ಪಾಪಣಿಗೆ ಸ್ನಾನ ಮಾಡಿಸಿ ಬಂದರೆ ಹಾಂ ಅವಳಿಗೂ ಖುಷಿ ಆಯ್ತದೆ, ಯಾರೊಬ್ರು ನೋಡ್ಕೊಂತವ್ರೆ ಅಂತ ನೆಮ್ಮದಿಯಾಗಿ ಅವಳು ಇರ್ತಾಳೆ ಒಂದು ಸ್ವಲ್ಪ ದಿನ. ಹಾಂ, ಅಲ್ಲೇ ಇದ್ಬಿಟ್ಟು ಬರ್ತೀನಿ ಅತ್ತಗಿ.
ಹಾಂ, ಸರಿ ಕಣತೆ, ಹಂಗೆ ಮಾಡೋದಂತೆ. ಬನ್ನಿ, ಇವಾಗ ಮೊದ್ಲೋಗಿ ಫ್ರಾಕ್ ನೋಡೋಣ ಬನ್ನಿ ಅತ್ತೆ. ಅತ್ತೆ ಅತ್ತೆ, ಇಲ್ಲಿ ನೋಡಿ ಅತ್ತೆ, ಏನು ಚೆನ್ನಾಗವೆ ಫ್ರಾಕ್ಗಳು. ಹಾಂ, ನಮ್ಮ ಪಾಪಂಗಂತೂ ಚೆನ್ನಾಗಿ ಕಾಣ್ತವಲ್ವೇನತ್ತೆ? ಹಾಂ ಅತ್ತೆ, ಒಂದು ಡೌಟು ಕಣತೆ. ಏನಂತಂದರೆ ಇವೆಲ್ಲವ ಎಷ್ಟನೇ ಸೈಜ್ ಇರ್ತವೆ, ಹೆಂಗಿರ್ತವೆ ಅಂತವ ಹೆಂಗೆ ಗೊತ್ತೈತದತ್ತೆ? ಹಾಂ, ಅವಳು ಎಟ್ಟುದ್ದವಳೆ ಅಂತವ ಹೆಂಗೆ ತಗೊಳದತ್ತೆ? ಅಂಗಡಿಲಾದರೆ 6 ತಿಂಗಳು ಕೊಡಪ್ಪ, 4 ತಿಂಗಳು ಕೊಡಪ್ಪ ಅಂತ ಕೇಳ್ಬೋದು. ಹಾಂ, ಇಲ್ಲಿ ಹೆಂಗತ್ತೆ ಕೇಳೋದು? ಈಗ ಅವಳು 10 ತಿಂಗಳಲ್ವೇನತ್ತೆ? ಇನ್ನೇನು ನಾಮಕರಣ ಆಯ್ತಲ್ಲ, 9 ತುಂಬ್ತೇನೋ ಅವತ್ತೆಯ? 10 ತಿಂಗಳು ಇವಾಗ. ಹಾಂ, 10 ತಿಂಗಳಿಗೆ ಯಾವ ಬಟ್ಟೆ ಅಂತ ತಗೊಳೋದಂತೆ ಹೆಂಗೆ ಗೊತ್ತೈತದೆ? ಹಾಂ, ದಪ್ಪ ಆಗಿದ್ದಳು, ಸಣ್ಣ ಆಗಿದ್ದಳು, ಉದ್ದಾಗಿದ್ದಳು, ಏನು ಗೊತ್ತಿಲ್ಲ ಬೇರೆ ನಮಗೆ. ಹಾಂ, ಏನು ಮಾಡೋದು ಇವಾಗ? ಹಾಂ, ಯಾರನ್ನಾರು ಕೇಳೋನೇನತ್ತೆ?
ಹ್ಞೂ ಕಣಮಣಿ, ಅದು ಸರಿನೇ ಅಲ್ವೇ? ಹಾಂ, ನೀವು ಯೋಚನೆ ಮಾಡಲಿಲ್ಲ ನೋಡು. ಹಾಂ, ಹೆಂಗೆ ಅಂತವಾ?
ಅಂಗಡಿಲಾದ್ರೆ ನಾವೇ ಕೇಳ್ಬೋದು, ಅಣ್ಣ 9 ತಿಂಗಳು ಪಾಪ ಕೊಡೋಣ, 10 ತಿಂಗಳು ಪಾಪ ಕೊಡೋಣ ಅಂದರೆ ಅವ್ರು ತೆಗೆದು ಕೊಡ್ತಾರೆ, ಅದ್ರಲ್ಲಿ ತಗೊಂಬರ್ಬೋದಪ್ಪ. ಇವ್ದ್ರಲ್ಲಿ ಹೆಂಗೆ ತಗೊಳ್ಳೋದು ಏನು? ನಾನಂತೂ ಯಾರನ್ನೂ ಕೇಳಕ್ಕಿಲ್ಲ ಕಣಮ್ಮ. ಅಮ್ಮೋಳೆ ಹೆಂಗೆ ನಾಗಾಡ್ಕೊಂಡು ಹೋದ್ಲು, ನಂಗೆ ಒಂಥರನೇ ಆಗೋಯ್ತು. ನಾನಂತೂ ಯಾರನ್ನೂ ಕೇಳೋಕ್ಕಿಲ್ಲ, ನೀನು ಬೇಕಿದ್ರೆ ಕೇಳ್ಕೊ ಹೋಗು. ನಾನು ಕೇಳೋಕ್ಕಿಲ್ಲ, ಹೋಗಿ ಸುಮ್ಮನೆ. ನಂಗೆ ಸಾಕೆ ಆಗೋಯ್ತು ಒಳ್ಳೆ. ಹೆಂಗಂತಲ್ಲ ಅಮ್ಮೋಳೆ ನಗಾಡ್ಕೊಂಡು, ಸೀರೆ ಎಲ್ಲ ಸಿಗಲ್ಲ ಅಂತ. ಅಲ್ಲ, ಮೆಲ್ಲ ಕೇಳಿದ್ರೆ ಆಗ್ತಿರ್ಲಿಲ್ವೇ? ಸೀರೆ ಎಲ್ಲ ಸಿಗಲ್ಲ ಅಮ್ಮ ಇಲ್ಲಿ ಅಂದಿದ್ರೆ ಆಗ್ತಿರ್ಲಿಲ್ಲ? ಸೀರೆ ಎಲ್ಲ ಸಿಗಲ್ಲ ಅಂತ ಅಂತಾಳೆ. ನನ್ಗೆ ಅಷ್ಟಿಷ್ಟು ಕೋಪ ಬರ್ತಿರ್ಲಿಲ್ಲ ಅಮ್ಮನ ಮೇಲೆ. ಏನು ಸೀಮೆಗಿಲ್ದಿಲ್ಲಂಗೆ ಆಡ್ದಂಗೆ ಆಡ್ತಾಳೆ ಹೆಂಗೆಯ? ಏನೋ ಒಂದಿಟ್ಟು ಹಳ್ಳಿಯವರು ಗೊತ್ತಾಗಕ್ಕಿಲ್ಲ ಅಂತವ ಹೇಳ್ಬಿಟ್ಟು ಹೋಗೋಣ ಸರಿಯಾಗಿ ಅಂತಿಲ್ಲ. ನಗಾಡ್ಕೊಂಡು ಹೇಳೋಂಥದ್ದು ಏನಾಗಿತ್ತು ಅವಳಿಗೆ? ಏನು ಅವಳಿಗೆಲ್ಲ ಗೊತ್ತಿತ್ತಂತ ಇಲ್ಲಿ ಏನೇನಿತ್ತು ಅಂತವ? ಇವಳು ಇಟ್ಟಿದ್ಲಂತ ಅಂಗಡಿಯ, ಏನು ಇವಳ್ದೇನೋ ಅಂಗಡಿಯ ನಂಗೆ ಆಡ್ತಾಳೆ. ಅಲ್ಲಿ ನೋಡಲ್ಲ, ಪಾಪ ಆಟ ಆಡ್ತಿತ್ತ ಆವಾಗ ಬಂದಿತ್ತಲ್ಲ ಆವಾಗಲೇ. ಎಷ್ಟೆಷ್ಟು ಅಂತ ದುಡ್ಡು ಹೇಳೋಯ್ತಲ್ಲ ನೋಡು. ಆ ಪಾಪನ ಕರಿ ನೋಡೋಣ, ಕೇಳೋಣ. ಎಷ್ಟಾಯ್ತದೆ ಏನು, ಆಮೇಲೆ ಅದು ಹೆಂಗೆ ಹೆಂಗೆ ಅಳತೆ ಹೆಂಗೆ ತಗೊಳ್ಳೋದು ಅಂತವ ಕೇಳೋಣಂತೆ. ಆ ಪಾಪನೇ ಕರಿ, ಅದೇ ಚೆನ್ನಾಗಿ ಹೇಳ್ತದಂತೆ, ಒಂದನೇ ಕ್ಲಾಸ್ ಪಾಪ ಇದ್ರು. ಈ ದೊಡ್ಡ ದೊಡ್ಡವ್ರಿಗೆ ಕೊಬ್ಬು ಜಾಸ್ತಿ, ಅವ್ರನ್ನೆಲ್ಲ ಕರಿಯೋದು ಬೇಡ, ಮಕ್ಳನ್ನೇ ಕರಿಯತ್ತಿಗೆ ಯಾರನ್ನಾರು.
ಹಾಂ ಸರಿ ಇರಿಯತ್ತೆ, ಆಯ್ತು ಕರಿತೀನಿ. ಅಲ್ಲಿ ಕಣತೆ, ನಾವು ಆವಾಗಲೇ ಆ ಹುಡುಗಿ ಹೆಸ್ರು ಕೇಳ್ಕೋಬೇಕು ತಾನೇ? ಹೆಸ್ರು ಕೇಳಿದಿದ್ರೆ ಇವಾಗ ಕರಿಯಕ್ಕೆ ಸರಿ ಹೋಯ್ತೈತಪ್ಪ. ಹಾಂ, ನಾವೆಂತದಾಡ್ರತೆ? ಹಾಂ, ಹೆಸ್ರು ಕೇಳಿಲ್ಲೇನಿಲ್ಲ ಹುಡುಗಿದ ಪಾಪ. ಪಾಪ ಪಾಪ, ಒಂದು ರೋಡ್ ಬಾರಪ್ಪ ಇಲ್ಲಿ. ಹಾಂ, ಒಂಚೂರು ಏನೋ ಗೊತ್ತಾಯ್ತಾ ಇಲ್ಲ, ಬಾರಪ್ಪ. ಏನು ಆಂಟಿ, ಏನು ಬೇಕು? ಅವಾಗಲೇ ಹೇಳ್ಬಿಟ್ಟು ಬಂದಲ್ಲ ಆಂಟಿ, ಆಫ್ ಅಂತಂದ್ರೆ ಆಫರ್ ಪ್ರೈಸ್ ಅಂತ, 30 ರೂಪಾಯಿ ಆಫ್ ಆಗುತ್ತೆ ಅಂತ. ಇನ್ನು ಏನು ಡೌಟ್ ಆಂಟಿ ನಿಮಗೆ? ಪಾಪ, ಏನು ಗೊತ್ತೇನಪ್ಪ? ಎಲ್ಲವ ಗೊತ್ತಾಯ್ತು. ಎಷ್ಟೆಷ್ಟು ದುಡ್ಡು ಅಂತವೆಲ್ಲ ಗೊತ್ತಾಯ್ತು. ಈಗ ನೋಡಿ, ಇದ್ರ ಮೇಲೆ 299 ಅಂತ ಬರ್ದವ್ರಲ್ಲ, ಹಂಗಂದ್ರೆ 300 ರೂಪಾಯಿ ಅಂತ ತಾನೇ? ಅದು ಗೊತ್ತಾಯ್ತು ಕಣೆ ಪಾಪ. ಏನಂತಂದ್ರೆ ಇವು ನಮ್ದೊಂದು ಪಾಪ ಐತೆ ಮನೇಲಿ, 10 ತಿಂಗಳು ಪಾಪ. ಅದಕ್ಕೆ ಹೆಂಗೆ ತಗೊಂಡು ಹೋಗೋದು, ಅಳತೆ ಹೆಂಗೆ ಗೊತ್ತಾಯ್ತದ ನಮಗೆ ಅಂತ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಯಾಕೆ ಕೇಳೋಣ ಅಂತ ಕರ್ದೋಕಂಡು ಪಾಪ. ನಮ್ಗೆ ಗೊತ್ತಾಯ್ತಾ ಇಲ್ಲ, ಒಂದು ರವಟ್ ಹೇಳ್ಕೊಡ್ತೀಯಾ? ಹೆಂಗೆ ಅಳತೆ ತಗೊಂಡು ಹೋಗೋದು ಏನು ಅಂತವ? ಅವಳನ್ನ ಬೇರೆ ನೋಡಿ ಸುಮಾರು ದಿನ ಆಗಿತ್ತೆ. ಅಂಗಡಿಲಾದ್ರೆ 10 ತಿಂಗಳು ಮಗು ಕೊಡಿ ಅಂದ್ರೆ ಕೊಡ್ತಾರೆ, 11 ತಿಂಗಳು ಮಗಿ ಕೊಡಿ ಅಂದ್ರೆ ಕೊಡ್ತಾರೆ. ಇಲ್ಲಿ ಗೊತ್ತೈತೆ ಇಲ್ಕಂಡ್ ಪಾಪ, ಅದಕ್ಕೆ ನೀನು ಕರ್ದು ಒಂದು ರವಟ್ ನೋಡಿ ಹೇಳ್ತೀಯಲ್ಲಪ್ಪ ಹೆಂಗೆ ತಗೊಳೋದು ಅಂತವಾ?
ಹ್ಞೂ ಕಣವ, ನೀನೇ ಚೆನ್ನಾಗಿ ಹೇಳ್ತೀಯ. ಅದ್ಯಾವುದೋ ಒಂದು ಅಮ್ಮನ ಕೇಳ್ದವಳೆ ನುಲ್ಕಂಡು ಹಂಗೆ ಬಿನ್ನಾಡ್ಗತಿ ಆಡ್ದಂಗೆ ಆಡ್ಬಿಟ್ಟು ಹೋದ್ಲು ಕಣವ.
ಬಿನ್ನಾರ್ಗಿತ್ತಿ ಅಂದ್ರೆ ಏನು?
ಏ ಅತ್ತೆ, ಹಂಗೆಲ್ಲ ಮಾತಾಡಾರ ಪಾಪ ಮಕ್ಳು ಮುಂದೆ, ಸುಮ್ಮನಿರಿ ಅತ್ತೆ. ಏ ಏನಿಲ್ಲ ಕಣವ, ನಾನೇನೋ ಬೈಕಂಡೆ. ನನ್ನ ಮತ್ತೆ ಯಾಕೆ ನಿನಗೆ? ಮೊದಲು ನೋಡವ ಅಲ್ಲಿ. ಅದು ಎಷ್ಟೆಷ್ಟು ಹೆಂಗೆ ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಗೊತ್ತಾಯ್ತಿಲ್ಲ, ಒಂಚೂರು ನೋಡಿ ಹೇಳವ.
ಅಷ್ಟೇ ತಾನೇ, ಇರಿ ನೋಡ್ಬಿಟ್ಟು ಹೇಳ್ತೀನಿ. ಆಂಟಿ, ನಿಮ್ಮ ಪಾಪು 10 ತಿಂಗಳು ಅಂತಂದ್ರಿ ಅಲ್ವಾ, ಇಲ್ಲಿ ಬರ್ದಿರ್ತಾರೆ ಆಂಟಿ. ಈಗ 0ಯಿಂದ 6 ತಿಂಗಳು ಆದರೆ ಇಷ್ಟು ಇದನ್ನು ತೊಗೊಳ್ಬೇಕು. ಆಮೇಲೆ 6 ತಿಂಗಳಿಂದ 9 ತಿಂಗಳಾದರೆ ಇನ್ನೊಂದು ಹೈಟ್ದು ಇರುತ್ತೆ. ಆಮೇಲೆ 9 ತಿಂಗಳು ಮೇಲಾದರೆ ಇನ್ನೊಂದು ಇರುತ್ತೆ. ಹಾಗೆ 9 ತಿಂಗಳು 1 ವರ್ಷ ಅಂತೆಲ್ಲ ಅಲ್ಲೊಂದು ಟ್ಯಾಗ್ ಥರ ಕಾಣಿಸ್ತೈತೆ ನೋಡಿ, ಅಲ್ಲಿ ಇಲ್ಲಿ ಇಲ್ಲಿ ಕಾಣಿಸ್ತೈತೆ ನೋಡಿ.
ಇದೇನ್ಲ ಪಾಪ?
ಹ್ಞೂ ಆಂಟಿ, ಅದೇನೆ. ಅದ್ರ ಮೇಲೆ ಬಂದು ಬರ್ದಿರುತ್ತೆ ನೋಡಿ, 10 ತಿಂಗಳು 9 ತಿಂಗಳು ಅಂತ. ಅದನ್ನ ನೋಡಿಕೊಂಡು ನೀವು ತಗೊಂಡೋದ್ರೆ ಆ ಪಾಪುಗೆ ಸರಿಯಾಗುತ್ತೆ.
ನನಗೂ ಅಮ್ಮ ಹಂಗೆ ತಗೊಳ್ಳೋದು. ನನಗಿವಾಗ 6.5 ವರ್ಷ ಅಲ್ವಾ, 6 ವರ್ಷದಿಂದ 7 ವರ್ಷ ಆ ಥರ ತಗೊಳುತ್ತೆ ನಮ್ಮಮ್ಮ. ಅದು ನೋಡ್ತಿರುತ್ತೆ ನಮ್ಮಮ್ಮ. ಅದನ್ನೇ ನೋಡಿ ನಾನು ನೋಡ್ಕೊಂಡಿದ್ದೀನಿ ಹೆಂಗೆ ನೋಡೋದು ಅಂತ. ಅದ್ರ ಮೇಲೆ ಬರ್ದಿರುತ್ತೆ ನೋಡಿ, ಇದು 10 ತಿಂಗಳದ, 9 ತಿಂಗಳದ, 5 ತಿಂಗಳ, 6 ತಿಂಗಳ ಅಂತೆಲ್ಲ ಬರ್ದಿರುತ್ತೆ. ನಿಮ್ಗೆ ಯಾವ ತಿಂಗಳು ಬೇಕೋ ಅದನ್ನ ತಗೊಂಡು ಹೋಗ್ಬೋದು.
ವಾ, ಹೌದೇನ್ಲ ಪಾಪ? ಹಂಗಾರೆ 3 ವರ್ಷ, 4 ವರ್ಷ, 5 ವರ್ಷ, 6 ವರ್ಷ ಅಂತೆಲ್ಲ ಬರ್ದಿರ್ತದ? 10 ವರ್ಷದ ಗಂಟನೂ ಎಲ್ಲ ಬರ್ದಿರ್ತದ? ಗಂಡು ಮಕ್ಳು ಬರ್ದಿರ್ತದೇನು ಪಾಪ?
ಹ್ಞೂ ಆಂಟಿ, ಎಲ್ಲಾರ್ಗೂ ಬರ್ದಿರುತ್ತೆ. ಎಲ್ಲ ಬಟ್ಟೆ ಮೇಲೂ ಬರ್ದಿರುತ್ತೆ. ಗಂಡು ಮಕ್ಳು ಹೆಣ್ಮಕ್ಳು ಅಂತಿಲ್ಲ, ಎಲ್ಲಾರ್ಗೂ ಬರ್ದಿರುತ್ತೆ. ನೀವು ಯಾವ್ದ್ರಲ್ಲಾದ್ರೂ ನೋಡ್ಕೊಂಡು ತಗೊಂಡು ಹೋಗ್ಬೋದು.
ನೋಡ್ದೇನ್ಲೆ ಅಮ್ಮಣಿ, ನಮಗೆ ಗೊತ್ತಾಯ್ತಾ ಇರಲಿಲ್ಲ, ಎಂತೆಂಥವ ತಗೊಂಡೋಗ್ಬಿಡ್ತಿದ್ದ ನೋಡಿ ನಾವು. ಹಾಂ, ಸರಿ ಕಣ್ಲೆ ಪಾಪ. ಹಾಂ, thanks ಕಣ್ಲೆ ಪಾಪ. ಹಾಂ, ನೀನು ಎಷ್ಟೊಂದೆಲ್ಲ ಹೇಳ್ಕೊಡ್ತಿದ್ದಿ ನಮಗೆ, thanks. ಹಾಂ, ಆಮೇಲೆ ಪಾಪ, ಏನ್ಲ ನಿನ್ನ ಹೆಸರು? ಆಗಲೇ ಕೇಳದೆ ಮರ್ತದು ಕಣ್ಲೆ. ಹಾಂ, ಏನು ನಿನ್ನ ಹೆಸರು?
ನನ್ನ ಹೆಸರು ಪಿಂಕಿ ಅಂತ.
ಓಹೋ, ಪಿಂಕಿನೇನು? ನಮ್ಮೂರಲ್ಲೂ ಒಬ್ಳು ಅವಳೆ ಪಿಂಕಿ ಅಂತವ. ಹಾಂ, ಒಳ್ಳೇದಾಯ್ತು ಬಿಡವ. ಹಾಂ, thanks ಕಣವ. ಹೋಗವ, ಆಟಾಡ್ಕೊ ಹೋಗವ ನೀನು.
ಓಕೆ ಆಂಟಿ, ಓಕೆ ಅಜ್ಜಿ, ಬಾಯ್, ಟಾಟಾ.
ಅತ್ತೆ, ಇದ್ರಲ್ಲಿ ನೋಡ್ಕೊಂಡು ತಕತೀನಿ ರೀ. ಹಾಂ, ಯಾವ್ದ್ಯಾವ್ದು ಚಂದ ಐತೆ ಅಂತವ ತಗೊಂಬಿಡೋಣ ಮೊದಲು. ಆಮೇಲೆ ಬಣ್ಣ ಯಾವ್ದು ಚೆನ್ನಾಗೈತೆ ಅದ್ರಲ್ಲಿ ನೋಡೋಣಂತೆ, ಅಲ್ವೇನತ್ತೆ? ಹ್ಞೂ ಕಣಮ್ಮಿ, ಬೀರ್ ಬೀರ್ ತಗೊಳಮ್ಮಿ, ಈಗಲೇ ತಡ ಆಗೋಯ್ತತೆಗಿ. ಇನ್ನೂ ಮೇಲೆ ಏನೇನೋ ಐತಂತೆ, ಅವನ್ನೆಲ್ಲ ನೋಡ್ಕೊಬರೋಣ ಒಂದು ರವಟ್ ಹೋಗಿ. ಹಾಂ, ತಗೊಬಿಡು ಏನೇನು ಬೇಕು ಅಂತವ. ಹಾಂ, ನೋಡು, 300 ರೂಪಾಯಿ ಅಂತೆ, ಎರಡು ಜೊತೆ ತಗೊಬಿಡತ್ತೆಗಿ ಪ್ರಾಕ. ಹಾಂ, ಚೆನ್ನಾಗೈತೆ ಕಣಮ್ಮಿ. ಹಾಂ, ಅವಳುವೆ ಬೆಂಗ್ಳೂರ್ನಾಗ ಇಂಥವೇ ಅಲ್ವಾ ಹಾಕೊಳ್ಳೋದು ಹಾಕೋದು? ಹಾಂ, ಕಾಟನ್ ಕಾಟನ್ ಅವು. ಹಾಂ, ಚೆನ್ನಾಗವೆ ಎಲ್ಲವ, ಕಾಟನ್ ಅವೇ. ಹಾಂ, ತಗೊಬಿಡತ್ತೆ ಒಂದು ಎರಡು ಜೊತೆ ಅತ್ತೆಗೆ. ಸರಿ ಕಣತೆ, ಆಯಿತು. ಪಾಪ ನಾವು ತಗೊಂಡೋಗಿ ಆ ಮಂಜು ನಾವು ತಗೊಂಬಂದ್ಬಿಡೋಣ ಹಂಗೆ. ಆ ಮಂಜು ನಾವು ನೋಡೋಣ, 9 ವರ್ಷ 10 ವರ್ಷದ್ದೆಲ್ಲವ ಐತೆ ಅಂತ ಅಂತಲ್ಲ ಪಾಪ. ಹಾಂ, ಎಷ್ಟೆಷ್ಟು ಅಂತ ಬರ್ದಿರ್ತಾರಲ್ಲ, ಅದು ನೋಡ್ಕೊಂತೀನಿ, ನೋಡ್ಕೊಂಡು ತಗೊಳೋಣ ಅಂತ ನಡೀರಿ. ಹಾಂ, ಸರಿ ಕಣ್ಲೆ, ಆಯಿತು. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ವೀಕ್ಷಕರೇ, ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ.